ನಮಸ್ಕಾರ ಸ್ನೇಹಿತರೆ, ಅಕ್ಷಯ ತೃತೀಯ ದಿನ ರಾಯರಿಗೆ ಗಂಧಲೇಪನವನ್ನು ಯಾಕೆ ಮಾಡ್ತಾರೆ ಅನ್ನೋದು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಜನಗಳಲ್ಲಿ ಇರುವಂತಹ ತಪ್ಪು ತಿಳುವಳಿಕೆ ಏನು ಅಂತ ನೋಡೋದಾದರೆ, ಸಾಲ ಮಾಡಿ ಆದರೂ ಕೂಡ ಅಕ್ಷಯ ತೃತೀಯ ದಿನ ಚಿನ್ನವನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಮೊದಲು ಬಿಟ್ಬಿಡಿ. ಏಕೆಂದರೆ ಸಾಲ ಮಾಡಿದ್ರೆ ಸಾಲ ಆಗುತ್ತೆ, ಅಕ್ಷಯವಾಗುತ್ತೆ. ಅಂದರೆ ಅಕ್ಷಯ ಅನ್ನೋದು ಕ್ಷಯವಾಗಿದೆ, ಅಂದರೆ ಮುಗಿಯದೇ ಇರುವುದು ಅಂತ ಹೇಳಿ ಅರ್ಥ. ಅವತ್ತಿನ ದಿನ ನೀವು ಏನು ಮಾಡ್ತೀರೋ ಅದು ದುಪ್ಪಟ್ಟು ಆಗುತ್ತೆ, ಅಕ್ಷಯವಾಗುತ್ತೆ, ಮುಗಿದೇ ಇರೋದಾಗುತ್ತೆ. ಸಾಲ ಮಾಡಿದ್ರೂ ಅಷ್ಟೇ, ಸಾಲ ಮಾಡಿ ಚಿನ್ನವನ್ನೇನೋ ತೊಗೊಬಿಡ್ತೀರ, ಮೊದಲಿಗೆ ಬರೋದಲ್ಲೇನು ಸಾಲ ಬರುತ್ತೆ, ಆಮೇಲೆ ಚಿನ್ನ ಬರುತ್ತೆ. ಅದಕ್ಕೆ ನಿಮಗೆ ಮೊದಲಿಗೆ ಏನು ಸಿಗುತ್ತೆ? ಸಾಲ ಸಿಗುತ್ತೆ, ಅಕ್ಷಯ ಆಗುತ್ತೆ ಅದೇನೇನೆ. ಅದಕ್ಕೆ ನಿಮ್ಮ ಹತ್ರ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರನೇ ನೀವು ಬದುಕಿ. ಸಾಲ ಮಾಡಿಕೊಂಡು ಚಿನ್ನವನ್ನು ತೆಗೆದುಕೊಳ್ಬೇಕು ಅವತ್ತಿನ ದಿನ ಅನ್ನುವಂತಹ ಮನಸ್ಥಿತಿಯನ್ನು ಬಿಟ್ಬಿಡಿ. ಹಾಗೆ ಅಕ್ಷಯ ತೃತೀಯ ದಿನ ಮೊದಲಿಗೆ ನಾವೇನು ಮಾಡಬೇಕು ಅಂದರೆ, ಶುಚಿಭೂತರಾಗಿ ದೇವಸ್ಥಾನಕ್ಕೋಗಿ ದೇವರ ದರ್ಶನವನ್ನು ಮಾಡಿಕೊಂಡು ನಾವು ಕೊಟ್ಟಷ್ಟು ನಮಗೆ ತಿರುಗಿ ಬರುತ್ತದೆ ಅನ್ನೋದಕ್ಕೆ ಉದಾಹರಣೆ ಅಕ್ಷಯ ತೃತೀಯ ದಿನ. ಅಂದು ದಾನ ಧರ್ಮಗಳನ್ನು, ಪುಣ್ಯ ಕಾರ್ಯಗಳನ್ನು, ದೇವರ ದರ್ಶನ ಮಾಡಿದಷ್ಟು ನಮಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ. ಮಣ್ಣಿನ ಮಡಕೆಯಲ್ಲಿ ಉದಕ ದಾನ ಮಾಡಿದ್ರೆ ಮೃತ್ಯು ಭಯದಿಂದ ದೂರ ಇರಬಹುದು. ಬಡವರಿಗೆ ವಸ್ತ್ರದಾನ ಮಾಡಿದ್ರೆ ರೋಗ ರುಜಿನಗಳು ದೂರ ಆಗುತ್ತೆ. ಹಣ್ಣು ಹಂಪಲುಗಳನ್ನು ದಾನ ಮಾಡೋದ್ರಿಂದ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟ ಏರ್ತೀವಿ ಅನ್ನುವಂತಹ ನಂಬಿಕೆ. ಅಕ್ಕಿ, ಬೇಳೆ, ಗೋಧಿ, ಬೆಲ್ಲ ಇದೆಲ್ಲವನ್ನು ದಾನ ಮಾಡಿದ್ರೆ ಅಕಾಲ ಮೃತ್ಯುವಿನ ಭಯದಿಂದ ಪಾರಾಗಬಹುದು. ಮಜ್ಜಿಗೆ, ಮೊಸರು ದಾನ ಮಾಡೋದ್ರಿಂದ ಮಾಡಿದಂತಹ ಪಾಪ ಕರ್ಮಗಳಿಂದ ಮುಕ್ತಿಯನ್ನು ಹೊಂದಬಹುದು. ಬೆಳಗ್ಗೆ ಎದ್ದು ಗೋಮಾತೆಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಗೋಧಿ, ಬೆಲ್ಲ, ಬಾಳೆಹಣ್ಣನ್ನು ತಿನ್ನಿಸೋದ್ರಿಂದ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬಹುದು ಅಕ್ಷಯ ತೃತೀಯ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ವಾ, ಅವತ್ತಿನ ದಿನ ಈ ರೀತಿ ನಾವು ನಮ್ಮ ದಿನವನ್ನು ಮಾಡಬೇಕಾಗಿರುತ್ತೆ, ನಮ್ಮ ದಿನವನ್ನು ರೂಢಿಸ್ಕೊಳ್ಬೇಕಾಗಿರುತ್ತೆ. ಅಕ್ಷಯ ತೃತೀಯ ದಿನ ನಾವು ಅಕ್ಷಯ ತೃತೀಯ ದಿನ ಏನನ್ನು ಮಾಡ್ತೀವೋ ಅದು ನಮಗೆ ದುಪ್ಪಟ್ಟಾಗುತ್ತೆ, ಅಕ್ಷಯವಾಗುತ್ತೆ. ಅಕ್ಷಯ ಅನ್ನೋದು ಕ್ಷಯವಾಗಿದೆ ಅಂದರೆ ಮುಗಿಯದೇ ಇರುವಂತಹ ದಿನ ಅಂತಲೇ ಹೇಳಿ ಅರ್ಥ ಬರುತ್ತೆ ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ದಿನ ಯಾಕೆ ಗಂಧಲೇಪನವನ್ನು ಮಾಡ್ತಾರೆ ಅನ್ನುವಂತಹ ಮಾಹಿತಿಯನ್ನು ನೋಡೋದಾದರೆ ಸ್ನೇಹಿತರೆ, ಈ ದಿನ ತ್ರೇತಾಯುಗದ ಆರಂಭವನ್ನು ಸೂಚಿಸುತ್ತೆ. ಪಾಂಡವರು ಸೂರ್ಯದೇವರಿಂದ ಅಕ್ಷಯ ಪಾತ್ರೆಯನ್ನು ಪಡೆದ ದಿನವೂ ಕೂಡ ಆಗಿದೆ. ಪರಶುರಾಮನ ಅವತಾರ ಆಗಿದ್ದು ಇದೇ ದಿನನೇ. ಕುಚೇಲನು ಕೃಷ್ಣನ ಮನೆಗೆ ಸಹಾಯ ಯಾಚಿಸೋದಕ್ಕೆ ಹೋಗಿದ್ದು, ಕೃಷ್ಣನಿಂದ ಪಾದಪೂಜೆ ಪಡೆದು ಅವನಿಂದ ಅನುಗ್ರಹಿತನಾದದ್ದು ಕೂಡ ಇದೇ ದಿನನೇ, ಅಕ್ಷಯ ತೃತೀಯ ದಿನನೇ. ವೇದವ್ಯಾಸರು ಈ ಅಕ್ಷಯ ತೃತೀಯ ದಿನನೇ ಮಹಾಭಾರತ ಗ್ರಂಥವನ್ನು ಆರಂಭಿಸಿತು. ಪರಮಾತ್ಮ ತನ್ನ ದೇಹದ ಗಂಧದಿಂದ ಮಂಡೋದರಿಯನ್ನು ಸೃಷ್ಟಿಸಿದ್ದು ಕೂಡ ಅಕ್ಷಯ ತೃತೀಯ ದಿನನೇ. ಇದೇ ದಿನ ದೇವೇಂದ್ರ ತಾನು ಕಳೆದುಕೊಂಡಿದ್ದ ಪದವಿಯನ್ನು ಬೃಹಸ್ಪತಾಚಾರ್ಯರಿಂದ ಅವರ ನಿರ್ದೇಶನದಂತೆ ಜಪ ತಪ ಯಜ್ಞ ಮಾಡಿ ಹಿಂತಿರುಗಿ ಪಡೆದ ದಿನವೂ ಕೂಡ ಇದೇ ಆಗಿದೆ. ಹಾಗಿದ್ರೆ ಅಕ್ಷಯ ತೃತೀಯದ ಕರ್ತವ್ಯಗಳೇನು ಅಂತ ನೋಡೋದಾದರೆ, ಸೂರ್ಯೋದಯದ ಮುನ್ನ ಹೇಳಬೇಕು, ಸಂಕಲ್ಪ ಸಹಿತ ಸ್ನಾನ, ಹೈನಿಕ ಪೂಜೆ, ಜಪ, ಪಾರಾಯಣ, ತರ್ಪಣಾಧಿಕಾರಿಗಳು ತರ್ಪಣ ನೀಡಬೇಕು, ಯಥಾಶಕ್ತಿ ದಾನ ಧರ್ಮವನ್ನು ಮಾಡಬೇಕು, ದೇವರಿಗೆ ಗಂಧ ಸಮರ್ಪಣೆಯನ್ನು ಮಾಡಬೇಕು. ಅಕ್ಷಯ ತೃತೀಯ ದಿನದಂದು ಗಂಧಲೇಪನದ ವೈಶಿಷ್ಟ್ಯಗಳು ಈ ರೀತಿ ಇದೆ. ಇದೇ ದಿನ ಭಗವಂತನು ತನ್ನ ದೇಹದ ಸುಗಂಧದಿಂದ ಮಂಡೋದರಿಯನ್ನು ಸೃಷ್ಟಿ ಮಾಡಿದ್ದರಿಂದ ದೇವರಿಗೆ ಗಂಧ ಸಮರ್ಪಣೆ ಮಾಡುವ ಸಂಪ್ರದಾಯ ಅಂದಿನಿಂದ ಇದೆ. ಅಕ್ಷಯ ತೃತೀಯ ಬಗ್ಗೆ ನಮ್ಮ ಪುರಾಣಗಳಲ್ಲಿ ಒಂದಾದ ನಾರದ ಪುರಾಣದಲ್ಲಿ ಉಲ್ಲೇಖವಿದೆ. ಅಕ್ಷಯ ಎನ್ನುವುದು ಕ್ಷಯವಾಗದೇ ಇರುವುದು ಎಂದರ್ಥ. ಅಕ್ಷಯ ಅಂದರೆ ಕ್ಷಯರಹಿತ. ಅಕ್ಷಯ ಎನ್ನುವುದು ಕ್ಷಯವಾಗದೆ ಅಂದರೆ ಮುಗಿಯದೇ ಇರುವುದು ಎಂದರ್ಥ. ಅಂದು ರೋಹಿಣಿ ನಕ್ಷತ್ರವೂ ಇದ್ದರೆ ಮೂರುವರೆಗಳಿಗೆ ಮುಹೂರ್ತದಲ್ಲಿ ಬರುವ ತಿಥಿ ಅಕ್ಷಯ ತೃತೀಯ. ವೈಶಾಖ ಶುದ್ಧ ತೃತೀಯ ದಿನದಂದು ಅಕ್ಷಯ ತೃತೀಯ ಆಚರಣೆ ಮಾಡಲಾಗುತ್ತದೆ. ಹಾಗೆ ಅಕ್ಷಯ ತೃತೀಯ ಮುಹೂರ್ತದ ಮಹತ್ವ, ಅಂದಿನ ದಿನ ಯಾವುದೇ ಶುಭ ಕಾರ್ಯಗಳಿದ್ರೂ ಕೂಡ ಒಳ್ಳೆಯ ಮುಹೂರ್ತದಲ್ಲಿ ಇರುತ್ತೆ, ಮಾಡಬಹುದು. ಈ ದಿನ ತ್ರೇತಾಯುಗದ ಆರಂಭವನ್ನು ಕೂಡ ಸೂಚಿಸುತ್ತದೆ. ಆದರೆ ಅಕ್ಷಯ ಅನ್ನುವುದು ಕ್ಷಯವಾಗದೆ ಅಂದರೆ ಮುಗಿಯೋದೇ ಇರುವುದು ಅಂತ ಹೇಳಿ ಅರ್ಥ ಬರುತ್ತೆ. ಇದೊಂದೇ ಅಕ್ಷಯ ದಿನದಂದು ನಾವು ಮಾಡಬೇಕಾಗಿರುವಂತಹ ಕರ್ತವ್ಯಗಳು ತುಂಬಾ ಇದೆ ಸ್ನೇಹಿತರೆ. ದಾನ, ಧರ್ಮ, ದೇವರ ಜಪ, ದೇವರಿಗೆ ಗಂಧವನ್ನು ಸಮರ್ಪಣೆ ಮಾಡೋದು, ಈ ರೀತಿಯನ್ನು ಮಾಡೋದ್ರಿಂದ ನಮಗೆ ಎಲ್ಲವೂ ಕೂಡ ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಿಂದ ಒಳ್ಳೆಯದೇ ಅಕ್ಷಯವಾಗಿ ನಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ನಾವು ಆ ದಿನ ನಮ್ಮ ತಪ್ಪು ಕಲ್ಪನೆಯ ಪ್ರಕಾರ ಸಾಲ ಮಾಡಿ ಚಿನ್ನವನ್ನು ತೆಗೆದುಕೊಳ್ಳೋದ್ರಿಂದ ನಮಗೆ ಸಾಲವೂ ಕೂಡ ಅಕ್ಷಯವಾಗೇ ಬರುತ್ತೆ. ಆದ್ದರಿಂದ ಆ ದಿನ ಯಾರೂ ಕೂಡ ಅಕ್ಷಯ ತೃತೀಯ ದಿನ ಸಾಲವನ್ನು ಮಾಡಿ ಚಿನ್ನವನ್ನು ತೆಗೆದುಕೊಳ್ಳುವಂತಹ ಅವಶ್ಯಕತೆ ಇರೋದಿಲ್ಲ. ದಯವಿಟ್ಟು ಆ ದಿನವನ್ನು ಒಳ್ಳೆಯ ಕೆಲಸಗಳಿಗೆ, ಒಳ್ಳೆಯ ಒಂದು ಏನು ದೇವರ ಕಾರ್ಯಗಳಿಗೆ ಮುಡುಪಾಗಿಡಿ. ಅಕ್ಷಯವಾಗಿರುತ್ತೆ ಎಲ್ಲವೂ. ಒಳ್ಳೆಯ ಕೆಲಸವನ್ನು ಮಾಡೋದ್ರಿಂದ ನಮಗೆ ಅಕ್ಷಯವಾಗಿ ನಮಗೆ ದೇವರು ಕೊಡ್ತಾರೆ ಅಂತಲೇ ಹೇಳ್ಬೋದು. ಇದೊಂದು ಸ್ವಯಂ ಸಿದ್ಧ ಮೂರುವರೆ ಮುಹೂರ್ತಗಳಲ್ಲಿ ಇದು ಒಂದು. ಈ ದಿನ ಮುಹೂರ್ತ ಇಡುವಾಗ ನಕ್ಷತ್ರ, ವಾರ, ತಿಥಿ ಯಾವುದನ್ನೂ ಕೂಡ ನೋಡೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರನೇ ಈ ದಿನ ರಾಯರಿಗೂ ಕೂಡ ಅಕ್ಷಯ ತೃತೀಯ ದಿನ ಗಂಧಲೇಪನವನ್ನು ಮಾಡ್ತಾರೆ. ವರ್ಷಕ್ಕೆ ಒಮ್ಮೆ ಈ ಗಂಧಲೇಪನವನ್ನು ಮಂತ್ರಾಲಯದಲ್ಲಿ ಮಾಡ್ತಾರೆ. ಹಾಗೆ ಮಂತ್ರಾಲಯದ ರಾಯರ ಮಠಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ರಾಯರ ಮಠಗಳಲ್ಲೂ ಕೂಡ ಗಂಧಲೇಪನವನ್ನು ಮಾಡ್ತಾರೆ ಸ್ನೇಹಿತರೆ. ನೋಡಿದ್ರಲ್ವಾ, ಅಕ್ಷಯ ತೃತೀಯ ದಿನ ಗಂಧಲೇಪನ ಯಾಕೆ ಮಾಡ್ತಾರೆ ಅನ್ನೋದನ್ನು ಕೂಡ ಒಂದು ಸಣ್ಣ ಮಾಹಿತಿಯನ್ನು ತಿಳಿಸಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಶುಭ ದಿನ.